ಹಾಯ್, ನಮಸ್ತೆ. ನನ್ನ ಹೆಸರು ಇಂದ್ರ ಅಂತ. Welcome to Naykar Kutumba Kannada YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾವು ಶುಂಠಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ. ಅಂದರೆ ಮಾವಿನಕಾಯಿ ಶುಂಠಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ. ಅದು ಹೇಗೆ ಅಂತ ನಾವು ತೋರಿಸ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲೊಂದು 250 ಗ್ರಾಮಷ್ಟು ಶುಂಠಿ ತೊಗೊಂಡು ತೊಳ್ಕೊಂಡು ಈ ಥರ ಒಂದೊಂದನ್ನೇ ಮೇಗಿನ ಸಿಪ್ಪೆ ಎಲ್ಲ ತೆಗಿಬೇಕು. ಒಂದು ಚಾಕು ತೊಗೊಂಡು ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿಟ್ಕೊಂಡು ನಾವು ಉದ್ದುದ್ದಕ್ಕೆ ಈ ಥರ ತಳ್ಳು ಪೀಸುಗಳನ್ನೇ ಹೆಚ್ಚಿಟ್ಕೋಬೇಕು. ಇದು ಈ ಥರ ತಳ್ಳಗೆ ಹೆಚ್ಚೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ದಪ್ಪ ಹೆಚ್ಚಿದರೆ ಅದು ಅಷ್ಟು ಚೆನ್ನಾಗಿ ಹಿಡಿಯೋದಿಲ್ಲ. ನೋಡಿ, ನಾನು ಅಷ್ಟನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು 3 ನಿಂಬೆಹಣ್ಣು, 1-2 ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನು ಮೆಂತ್ಯ ಮತ್ತು ಒಂದು ಬೆಳ್ಳುಳ್ಳಿ ಗೆಡ್ಡೆ ತೊಗೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಬಾಣಲೆ ಇಟ್ಟು ಸಣ್ಣ ಉರಿಯಲ್ಲಿ ಇವನ್ನ ಸಾಸಿವೆ ಕಾಳನ್ನ ಹುರ್ಕೋಬೇಕು, ಸ್ವಲ್ಪ ಕೆಂಪಾಗೋ ತನಕ. ಯಾಕೆಂದರೆ ನಾವು ಹಸಿದನ್ನ ಹಾಕ್ಬೋದು, ಆದರೆ ಭಾಳ ದಿನ ಇರೋದಿಲ್ಲ ಇದು ಉಪ್ಪಿನಕಾಯಿ. ಅದಕ್ಕೋಸ್ಕರ ನಾವು ಇವನ್ನೆಲ್ಲ ಹುರಿದ್ಬಿಟ್ಟೆ ಹಾಕಬೇಕು. ಇವಾಗ ನಾನು ಮೆಂತ್ಯ ಹುರ್ಕೊತಾ ಇದ್ದೀನಿ ಅದೇ ಬಾಣಲಿ ಒಳಗೇ. ಇದನ್ನು ಅಷ್ಟೇ ಹಸಿದು ಹಾಕಬಾರ್ದು, ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ನಾವು ಈ ಥರ ಬಿಸಿ ಮಾಡಿ ಹಾಕೋದ್ರಿಂದ ಒಂದು ತಿಂಗಳು 2 ತಿಂಗಳು ಇಟ್ಟರೂ ಕೆಡೋದಿಲ್ಲ. ನಾವಿದು ಕೊಟ್ಟ ನೀರಂದ್ರೂ ಮುಟ್ಸೋದೇ ಇಲ್ಲ. ನೋಡಿ, ಅರ್ಶಿನ ಪುಡಿ, ಖಾರದ ಪುಡಿ ಇದನ್ನು ಸಹ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಮಾಡಿ ಹಾಕೋದ್ರಿಂದ ಅದು ಒಟ್ಟು ಕೆಡೋದೇ ಇಲ್ಲ. ಇವಾಗ ನಾನು ಒಂದು ಪಾತ್ರೆ ತೊಗೊಂಡು ಇದಕ್ಕೇ ಶುಂಠಿ ಹಾಕ್ಕೊತ ಇದ್ದೀನಿ. ಶುಂಠಿ ಹಾಕ್ಕೊಂಡು ಇದು ಸ್ವಲ್ಪ ಹೊತ್ತು ಉಪ್ಪಿನಲ್ಲೇ ನೆನೆಯಲಿ ಅಂತ ಒಂದು 10ರಿಂದ 15 ನಿಮಿಷ ಉಪ್ಪು ಹಾಕಿ ಕೈಯಾಡಿಸ್ಬಿಟ್ಟು ಇಡ್ತಾಯಿದ್ದೀನಿ. ಈ ಥರ ಕೈಯಾಡಿಸಿ ಇಡೋದ್ರಿಂದ ಅದು ನೀರೆಲ್ಲ ಸ್ವಲ್ಪ ಬಿಡ್ತೈತಿ. ಅದಕ್ಕೋಸ್ಕರ ಈ ಉಪ್ಪು ಹಾಕಿ ಕೈಯಾಡಿಸಿಟ್ಟಿದ್ದೀನಿ. ಇವಾಗ ನಾನು ಒಂದು 3 ನಿಂಬೆಹಣ್ಣು ತೊಗೊಂಡಿದ್ನಲ್ಲ, ಅದರದ್ದು ರಸ ತಗೊಂಡಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕಬೇಕು, ಯಾಕಂದರೆ ಅದು ನಾವು ನೀರು ಹಾಕೋದಿಲ್ಲ. ಆಮೇಲೆ ಶುಂಠಿ ಒಳಗೆ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಆದ್ರೂ ನಿಂಬೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ರುಚಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾವು ನಿಂಬೆಹಣ್ಣು ಹಾಕ್ತೀವಿ. ಇವಾಗ ನಾನು ಫ್ರೈ ಮಾಡಿ ಇಟ್ಟಿರ್ತಕ್ಕಂಥ ಮೆಂತ್ಯಕಾಳು ಮತ್ತು ಸಾಸ್ವಿನ ಒಂದು ಕುಟ್ಟಾಣಿ ಒಳಗೆ ಕುಟ್ಕೊತ ಇದ್ದೀನಿ. ಇದೇನು ಮಿಕ್ಸಿ ಒಳಗೇನು ಹಾಕೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು, ನುಣ್ಣಗೆ ಆಗೋದೇನು ಬೇಡ. ನೋಡಿ, ಈ ಥರ ಪೌಡ್ರ್ ಆದರೆ ಸಾಕು. ಇದನ್ನು ತೆಗೆದು ನಾನಿವಾಗ ಒಂದು ಬಟ್ಲೊಳಗೆ ತೆಗೆದಿಟ್ಕೊತಾ ಇದ್ದೀನಿ.
ಇವಾಗ ಇದಕ್ಕೇ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಜಜ್ಕೊತಾ ಇದ್ದೀನಿ. ನುಣ್ಣಗೇನು ಬೇಡ, ಇದರೊಳಗೇನ ತೆಗೆದು ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಮೊದಲೇ ಉಪ್ಪು ಹಾಕಿ ಕೈ ಆಡಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಉಪ್ಪು ಮತ್ತು ನಿಂಬೆ ಹುಳಿನ, ಅದಕ್ಕೇ ಇವಾಗ ನಾನು ಈ ಪುಡಿ ಎಲ್ಲ ಸೇರಿಸ್ತಾ ಇದ್ದೀನಿ. ನೋಡಿ, 2 ಚಮಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ ಮತ್ತು ಇದು ಬೆಳ್ಳುಳ್ಳಿನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡಿ ನಾವು ಒಂದು 3 ದಿವಸ ಇದನ್ನು ತೆಗೆದೇ ಹಾಗೇ ಇಡಬೇಕು. ಯಾಕೆಂದರೆ ಇದು ಉಪ್ಪು ಖಾರ ಹುಳಿ ಎಲ್ಲ ಹೀರ್ಕೊಂಡ್ಮೇಲೆ ನಾವು ಇದಕ್ಕೆ ಎಣ್ಣೆ ಹಾಕಬೇಕು. ಅದಕ್ಕೋಸ್ಕರ ನಾನಿವಾಗ ಒಂದು ಡಬ್ಬದಲ್ಲಿ ಹಾಕಿ ಒಂದು 3 ದಿವಸ ಹಾಗೆ ಇಡ್ತಾಯಿದ್ದೀನಿ. ನೀವು ಗಾಜಿನ ಭರಣಿ ಒಳಗಾದರೂ ಹಾಕಿಡ್ಬೋದು, ಪ್ಲಾಸ್ಟಿಕ್ಕಿಂದ್ರೊಳಗಾದರೂ ಹಾಕಿಡ್ಬೋದು, ಇದೇನು ಕೆಡೋದಿಲ್ಲ. 3 ದಿವಸ ಆದಮೇಲೆ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಸಾಸಿವೆ ಮತ್ತು ಇಂಗು, ಎಣ್ಣೆ ಇವು ಮೂರನ್ನೂ ತಗೊಂಡು ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಸಾಸಿವೆ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಇಂಗನ್ನು ಹಾಕಿ ನಾವು ಹುರ್ಕೋಬೇಕು. ಇದು ಹುರ್ಕೊಂಡು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಬೇಕು ಉಪ್ಪಿನಕಾಯಿನ. ಇದು ಬಿಸಿ ಇರಬೇಕಾದ್ರೆ ಹಾಕಬೇಡ್ರಿ. ಒಂದು ಚಿಟಿಕೆ ಅಷ್ಟು ಇಂಗು ಹಾಕ್ತಾಯಿದ್ದೀನಿ. ಇಂಗು ಹಾಕೋದ್ರಿಂದನೂ ಕೆಡೋದಿಲ್ಲ. ಎಲ್ಲ ಮಸಾಲೆ ಸಾಮಾನುಗಳ್ನ ಎಲ್ಲ ಹುರಿದ್ಬಿಟ್ಟು ಹಾಕೋದ್ರಿಂದ ಕೆಡೋದಿಲ್ಲ. ನೀವು ಫ್ರಿಜ್ ಒಳಗೆ ಇಟ್ಕೋಬೇಕು ಅನ್ನೋಂಥದ್ದು ಏನಿರೋದಿಲ್ಲ. ಬೇಕು ಅಂದರೆ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ನೋಡಿ, ಇದು ಇವಾಗ ತಣ್ಣಗಾಗಿದೆ. ಈಗ 3 ದಿವಸದಿಂದ ನಾನು ಇದು ಉಪ್ಪಿನಕಾಯಿ ತೆಗೆದು ಹಾಗೆ ಇಟ್ಟಿದ್ದೆ. ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಣ್ಣೆ ಹಾಕಿ ಇಟ್ಕೊಂಡ್ರೆ ನೀವು 1 ತಿಂಗಳು 2 ತಿಂಗಳು ತನಕನೂ ಇಟ್ಕೊಂಡು ತಿನ್ಬೋದು. ನೋಡಿ, ಎಣ್ಣೆ ಕಾಯಿಸಿ ಹಾಕಿದ ಮೇಲೆ ಈ ಥರ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಕೊಟ್ಕೊಳ್ರಿ. ಮಿಕ್ಸ್ ಕೊಟ್ಟು ಡಬ್ಬದಲ್ಲಿ ಹಾಕಿಟ್ಕೊಳ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.